ನಮಸ್ಕಾರ ಸ್ನೇಹಿತರೆ, ಇವತ್ತು ರಾಮ ಜನ್ಮದಿನ ರಾಮನವಮಿ ಇರೋದ್ರಿಂದ ನಾನಿವತ್ತು ರಾಮನ ದೇವಸ್ಥಾನಕ್ಕೆ ದರ್ಶನ ಪಡೆಯಕ್ಕೆ ಬಂದೀನಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆದ ನಂತರ ಇದು ಮೊದಲನೇ ಒಂದು ರಾಮ ಜನ್ಮೋತ್ಸವವನ್ನು ನಾವು ಆಚರಿಸತ್ತೀವಿ. ಅಯೋಧ್ಯೆಯಲ್ಲಿ ಭಾಳ ವಿಜೃಂಭಣೆಯಿಂದ ರಾಮನವಮಿಯನ್ನು ಆಚರಿಸ್ತಾರೆ. ಹಾಗೆ ಭಾರತದಾದ್ಯಂತ ಎಲ್ಲ ಕಡೆ ಹಾಗೂ ವಿದೇಶಗಳಲ್ಲೂ ಸಹ ರಾಮನವಮಿನ ಆಚರಿಸ್ತಾರೆ. ನಾವು ಸಹ ಇವತ್ತು ನಮ್ಮೂರಲ್ಲಿ ಆಚರ್ಸಕ್ಕೆ ಬಂದೀವಿ. ಇಲ್ಲೇ ನಾವು ಇದು ನುಗ್ಗಿಕೇರಿ ಬ್ಯಾಕ್ ಸೈಡ್ ಒಂದು ಏರಿಯಾ ಐತಿ, ಲೋಹಿಯಾ ನಗರ್ ಅಂತ. ಅಲ್ಲಿ ಸೀತಾರಾಮ ದೇವಸ್ಥಾನ ಐತಿ. ಆ ದೇವಸ್ಥಾನವನ್ನು ಇವತ್ತು ನಾವು ನೋಡಕ್ಕೆ ಬಂದೀವಿ. ಬರ್ರಿ, ಇವತ್ತು ನಾವಿಲ್ಲೇ ರಾಮನವಮಿಯನ್ನು ಆಚರಿಸೋಣ ಅಂತ ಈ ದೇವಸ್ಥಾನದಲ್ಲಿ. ಸೀತಾರಾಮ ದೇವಸ್ಥಾನದ ಒಂದು ವ್ಯೂ. ಈಗ ನಾನು ನಿಮ್ಗೆ ದೇವಸ್ಥಾನದ ಒಳಗೆ ಕರ್ಕೊಂಡು ಹೋಗಿ ದೇವ್ರದ್ದು ಒಂದು ದರ್ಶನ ಮಾಡಿ ತೋರಿಸ್ತೇನೆ.
ನೋಡಿ, ಕೂತಾಗ ರಾಮ, ನಿಂತಾಗ ರಾಮ, ಹೋಗುವಾಗ ರಾಮ, ಬರುವಾಗ ರಾಮ. ಆ ರಾಮಮಯ, ಆ ರಾಮನಾಮದಿಂದ ಬೇಕಾದ್ದನ್ನ ಅವರು ಪಡಿಬಹುದು ಅಂತ. ಇಲ್ಲಿ ನಮ್ಮ ಗುಡಿಯವರು ಟ್ವೆಂಟಿ ಫೋರ್ ಅವರ್ಸ್ ಇರ್ತದೆ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಇಲ್ಲೆಲ್ಲ ಪ್ರತಿ ಶನಿವಾರ ಬಂದವ್ರಿಗೆ ಹೇಳಿ ನಾನು ಐದು ಪ್ರದಕ್ಷಿಣೆ ಹಾಕ್ರಿ, then only ನಿಮಗೆ ಪ್ರಸಾದವನ್ನು ಕೊಡ್ತೀವಿ ಅನ್ನೋದು ಬೈಂಡಿಂಗ್ ಮಾಡೋದು ಅವ್ರಿಗೆ. ಎಲ್ಲರೂ ಹೇಳ್ತಾರ, ಮಾಡ್ತಾರ, ಅಂತಾರ, ಹನುಮಾನ್ ಚಾಲೀಸ ಹೇಳ್ತಾರ. ಹನುಮಾನ್ ಚಾಲೀಸ ಶನಿವಾರಕ್ಕೊಮ್ಮೆ ಅನ್ನಲ್ಲ, ಡೈಲಿ ಅಂದ್ರೂ ಬರ್ತದೆ, will power create ಆಗ್ತದೆ. ನೋಡಿ, ಉಪಾಸನೆ ಶಕ್ತಿಗಳು ಬಹಳ ಸರಳ. ಇದಕ್ಕೆ ರಾಗ ಬೇಡ, ತಾಳ ಬೇಡ, ತಂಬೂರಿ ಬೇಡ, ಆದರೆ ನಮ್ಮ ಭಾವಗಳು ಏನಾಗಬೇಕು ಅವು ಸಮರ್ಪಣೆ ಆಗಬೇಕು. ಯದ್ಭಾವಂ ತದ್ಭವತಿ, ಮನಸ್ಸಿನಂತೆ ಮಹಾದೇವ. ಅದಕ್ಕೆ ಇವತ್ತಿನ ದಿವಸ ತಾವೆಲ್ಲರೂ ಬಂದು ಶ್ರೀರಾಮನ ಜನ್ಮೋತ್ಸವಕ್ಕೆ ಬಂದಿದ್ದೀರಿ. ನಮ್ಮ ಸಂಸ್ಥೆಯ ಪರವಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ. ಮತ್ತು ನೀವು ಇದೇ ರೀತಿಯಾಗಿ ಬರ್ಕೊತಿರ್ಬೇಕು ಗುಡಿಗೆ.
ಭಕ್ತಿಯಿಂದನೇ ಭಗವಂತ. ನೀವು ಕೂತ್ಕೊಂಡು ಮಾಡಿದ್ರೆ ಅವ್ನು ಕೂತ್ಕೊಂಡು, ನಿಂತ್ಕೊಂಡು ಮಾಡಿದ್ರೆ ಕೂತ್ಕೊಂಡು ಕೇಳ್ತಾನೆ, ಕೂತ್ಕೊಂಡು ಮಾಡಿದ್ರೆ ನಿಂತ್ಕೊಂಡು ಕೇಳ್ತಾನೆ. ಭಕ್ತರ ಭಕ್ತ. ಇವತ್ತಿನ ದಿವಸ ಈಗ ಪಾಲಿಕೆ ಆದ ಕೂಡಲೇ ತೊಟ್ಟಿಲೋತ್ಸವ ಆಗ್ತದ. ತೊಟ್ಟಿಲೋತ್ಸವ ಆದ ಕೂಡಲೇ ತಮಗೆಲ್ಲರಿಗೂ ಮಹಾಪ್ರಸಾದ ವ್ಯವಸ್ಥೆಯನ್ನು ಅಲ್ಲಿ ಮಾಡಲಾಗಿದೆ. ಆ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿ ಪ್ರಭು ಶ್ರೀರಾಮಚಂದ್ರನ ಕೃಪೆಗೆ ಪಾತ್ರರಾಗಬೇಕು. ಹಾ, ನಿಮ್ದು ಆತನಪ್ಪ.
ರಾಮ ದೇವರನ್ನ ತೊಟ್ಟಲಕ್ಕೆ ಹಾಕಿ ತೊಟ್ಟಿಲೋತ್ಸವ ಮಾಡ್ತಾರೆ. ಅದಾದ ನಂತರ ಇಲ್ಲಿ ಒಂದು ಪಲ್ಲಕ್ಕಿ ಉತ್ಸವ ನಡೀತೈತಿ, ಅದನ್ನ ನಾನು ನಿಮ್ಗೆ ತೋರಿಸ್ತೇನಂತೆ. ಬರೀ ಅದನ್ನ ನೋಡೋಣಂತ.
ಜೋ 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 ರಾಮ ರಾಜ ಕೌಸಲ್ಯ ಲಲಿತ ಜೋ ಮೇಘ ಶ್ಯಾಮ ಜೋ ಜೋ ಸೀತಾ ಸಾಗರ ಶ್ರೀರಾಮ ಜೋ ಜೋ ಮಂಡೋದರಿ ಭವ ನಾಶಕ ಜೋ ಜೋ ಬ್ರಹ್ಮಾದಿ ಸುರವರ ವಂದಿತ ಜೋ ಜೋ ಸುಂದರ ಭರತ ಲಿಂಗಿತ ಜೋ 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 ರಾಮ ರಾಜ ಕೌಸಲ್ಯ ಲಲಿತ ಜೋ ಮೇಘ ಶ್ಯಾಮ ಜೋ ಜೋ ಸನಾರೂಢ ಶ್ರೀರಾಮ ಜೋ ಜೋ ಶೋಭಿತ ವಾಮಾಂಕ ಜಯ ಜೋ ಜೋ ಸಿಂಧೂರಾರ್ಜಿತ.
ಬಂದೆ ಮಂಡೋ ಬ್ರಹ್ಮ ಜೋ ಶಿವ ಸೀತಾ ಶೋಭಿತ ಸಿಂಧು ಭೀಮಾ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್, ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್, ಪತಿತ ಪಾವನ ಸೀತಾರಾಮ್, ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್, ರಾಜ ರಾಮ ಪತಿತ ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ್. ಇದು ಶ್ರೀ ಸೀತಾರಾಮ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅವ್ರದ ಒಂದು ಅವ್ರ ವತಿಯಿಂದ, ದೇವಸ್ಥಾನದ ವತಿಯಿಂದ ಇಲ್ಲೊಂದು ಗೋಶಾಲೆ ನಡೆಸ್ತಾರೆ. ಬರ್ರಿ, ನಾ ಕರ್ಕೊಂಡೋಗಿ ಆ ಗೋಶಾಲೆ ನಿಮ್ಗೆ ತೋರಿಸ್ತೇನೆ. ಇದು ನೋಡ್ರಿ, ಇದು ಗೋಶಾಲೆದ ಎಂಟ್ರೆನ್ಸ್ ಈಗ ಮಾಡಾತ. ಇದ ಇಲ್ಲೇ ಒಂದು ಪ್ರಸಾದದ ವ್ಯವಸ್ಥೆ ಮಾಡಿದಾರ ಮಧ್ಯಾಹ್ನದ.
ಹಂಗಾಸಿ ಇಂಡಿಯಾ ಬಂದ್ಬಿಟ್ಟು ಹಿಂಗಾಸಿ ಇಂಡಿಯಾ ಬಂದ.
ಗೋಶಾಲೆ ಐತಿಲ್ಲ ಮುಂದೆ, ಕರ್ಕೊಂಡೋಗಿ ತೋರಿಸ್ತೇನೆ ಬರ್ರಿ. ನೋಡ್ರಿ ಸ್ನೇಹಿತರೆ, ಇಲ್ಲೇ ಗೋಶಾಲೆ ನಡೆಸ್ತಾರಲ್ಲ, ಗೋಶಾಲೆ ತೋರಿಸ್ತೇನೆ. ಇದು
ಓ, ಲಾಕ್ ಮಾಡ್ರಿ ನೀವು.
ಲಾಕ್ ಮಾಡ್ರಿ. ಹಾಂ, ಕಿಲಿ ಹಾಕಿರಿ. ಹಾಂ, ಹೌದು.
ಲಾಕ್ ನಿಮ್ಮ ಕಡೆ ಅದ
ಒಂದೆರಡು ಮೂರು ನಾಲ್ಕು ಐದು.
ಕೇಳ.
ಇಲ್ಲಿ ನೋಡ್ರಿ,
ಕೇಳ, ಲಾಕ್ ಫೋಟೋ ತಗೋತಾರೆ, ಫೋಟೋ ತಗೋತಾರೆ.
ನಡೆಸೋ ಒಂದು ಗೋಶಾಲೆನ ಈಗ ನಾನು ನೋಡಕ್ ಬಂದೀನಿ. ಇಲ್ಲಿ ಹಲವಾರು ಗೋವುಗಳದಾವ. ಅವಕ್ಕೆ ಮೇವು ಮತ್ತು ಆಹಾರದ ವ್ಯವಸ್ಥೆಯನ್ನ ಮಾಡಿ ಅವನ್ನ ಚೆನ್ನಾಗಿ ನೋಡ್ಕೋತಾರ. ಇಲ್ಲಿ ತೋರಿಸ್ತೇನೆ ನೋಡ್ರಿ. ಸದ್ಯಕ್ಕೆ ಇಷ್ಟು ಗೋವುಗಳದಾವ ಇಲ್ಲಿ ಗೋಶಾಲೆನಾಗ.
रघुपति राघव राजा राम पतित पावन सीताराम।
ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್.
ನಮಸ್ತೆ ಸ್ನೇಹಿತರೆ, ಈಗ ನಾವು ಫೈನಲ್ ಆಗಿ ಎಲ್ಲ ಒಂದು ರಾಮನವಮಿಯನ್ನು ಆಚರಿಸಿ ಪ್ರಸಾದ ತಗೊಂಡು ಎಲ್ಲ ರಾಮನವಮಿಯನ್ನು ಆಚರಿಸಿದ್ವಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮತ್ತು ನಿಮ್ಗೆ ಇಂಟ್ರೆಸ್ಟಿಂಗ್ ಆದ ವೀಡಿಯೋಸನ್ನು ನೋಡ್ಬೇಕಂದ್ರೆ ನನ್ನ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.